ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿಯಲ್ಲಿ ಯಶಸ್ವಿಯಾಗಿ ನಡೆದ ತಾಲೂಕು ಮಟ್ಟದ ಕ್ರೀಡಾಕೂಟ, ಉತ್ಸಾಹದಿಂದ ಪಾಲ್ಗೊಂಡ ಕ್ರೀಡಾಪಟುಗಳು, ಶುಭ ಹಾರೈಸಿದ ಗಣ್ಯಮಾನ್ಯರು. ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಮೇಲಾಟಗಳ ಕ್ರೀಡಾಕೂಟವು ಯಶಸ್ವಿಯಾಗಿ ನಡೆಯಿತು. ಶಿಕ್ಷಣ ಇಲಾಖೆ ಮತ್ತು ತಾಲೂಕು ಪಂಚಾಯಿತಿಯ ವತಿಯಿಂದ ಆಯೋಜಿಸಲಾಗಿದ್ದ ಈ ಕ್ರೀಡಾಕೂಟದಲ್ಲಿ ಕ್ರೀಡಾಪಟುಗಳು ಬಹಳ ಆಸಕ್ತಿಯಿಂದ ಪಾಲ್ಗೊಂಡಿದ್ದರು. ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪ, ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷರಾದ ಪಿ ಪ್ರಕಾಶ ರೆಡ್ಡಿ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ನರಸಿಂಹಪ್ಪ, ವಿವಿಧ ಶಾಲೆಗಳ ದೈಹಿಕ ಶಿಕ್ಷಕರು ಹಾಗೂ ಇತರೆ ಗಣ್ಯರು ಉಪಸ್ಥಿತರಿದ್ದರು.
ತಾಲೂಕು ಮಟ್ಟದ ಮೇಲಾಟಗಳ ಒಂದು ಕ್ರೀಡಾ ಸ್ಪರ್ಧೆಯನ್ನ ನಮ್ಮ ಚಿಂತಾಮಣಿಯ ಝಾನ್ಸಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ಮಹಾ ಅತಿಥಿಗಳು ಧ್ವಜಾರೋಹಣವನ್ನ ನಡೆಸಿ ವೇದಿಕೆಗೆ ಆಹ್ವಾನಿತರಾಗಿದ್ದಾರೆ.
ಹಾದಿಯಲಿ ಗಣನಾಥನ ವಂದಿಸುವುದಾದಿಯಲಿ ಗಣನಾಥನ.
ತಾಲೂಕ್ ಪಂಚಾಯತಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮೇಲಾಟಗಳ ಕ್ರೀಡಾಕೂಟಗಳ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಮೊದಲಿಗೆ ಕ್ರೀಡಾಕೂಟಗಳ ಪರವಾಗಿ ನಮ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಮೇಲಾಟಗಳ ಒಂದು ಸ್ಪರ್ಧೆಯನ್ನ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಹಮ್ಮಿಕೊಂಡಿದ್ದೇವೆ. ಮೇಲಾಟಗಳು ಅಂದ್ರೆ ಇವು ಎಲ್ಲಾ ಕ್ರೀಡೆಗಳ ಒಂದು ತಂದೆ ಅಂತ ಹೇಳ್ತೀವಿ. ಈ ಮೇಲಾಟಗಳಲ್ಲಿ ನೀವು ವೈಯಕ್ತಿಕವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿ ಜಿಲ್ಲೆ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡುವತಕ್ಕಂಥ ಅವಕಾಶ ನಿಮ್ಮಲ್ಲಿದೆ. ಮತ್ತೆ ಈ ಮೇಲಾಟಗಳು ಪ್ರಥಮ ಬಾರಿಗೆ ಹುಟ್ಟಿಕೊಂಡಿದ್ದು ಗ್ರೀಕ್ ದೇಶದಲ್ಲಿ. ಆ.
ಆಗ್ಬೇಕಂದ್ರೆ ಸ್ಪೋರ್ಟ್ಸ್ ಬಹಳಷ್ಟು ಮುಖ್ಯ. ಈ ಸ್ಪೋರ್ಟ್ಸ್ ಜೊತೆಗೆ ನಮ್ಮ ಓದನ್ನ ಯಾವತ್ತೂ ನಾವು ಮರಿಬಾರ್ದು. ಆ ಓದು ಓದೋದಕ್ಕೆ ನಮ್ಮ ಅಲ್ಲಿ doctor M C Sudhakar sir, ಉನ್ನತ ಶಿಕ್ಷಣ ಸಚಿವರು, ಬಹಳಷ್ಟು ಸ್ಕೂಲ್ಗಳಿಗೆ, ಎಲ್ಲ ಹೈಸ್ಕೂಲ್ಗಳು, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹೈಸ್ಕೂಲ್ ಸ್ಮಾರ್ಟ್ ಕ್ಲಾಸ್ಗಳನ್ನು ಕೊಡಿಸ್ಕೊಟ್ಟಿದ್ದಾರೆ. ಒಂದೊಂದು ಸ್ಕೂಲ್ಗೆ ಎರಡೆರಡನ್ನು ಕೊಡಿಸ್ಕೊಟ್ಟಿದ್ದಾರೆ.
ಸೊ ಅವ್ರಿಗೆ ಏನು ಅಂತಂದ್ರೆ ಒಂದು ಮಕ್ಕಳು ವಿದ್ಯಾಭ್ಯಾಸ ಒಂದು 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 ಒಳ್ಳೆ ವಿದ್ಯಾಭ್ಯಾಸ ಮಾಡ್ಲಿ ಅಂತೇಳಿ ಒಂದು ಆಸಕ್ತಿ. ಈಗ ಎಲ್ಲಾ ಸ್ಮಾರ್ಟ್ ಕ್ಲಾಸ್ಗಳು ಇನ್ಕ್ಲೂಡಿಂಗ್ ಟೌನ್ ಕೂಡ ಅದನ್ನ ಕೊಡಿಸ್ಕೊಟ್ಟಿದ್ದಾರೆ. ಈಗ ಹೊಸದಾಗಿ ಸೈನ್ಸ್ ಪಾರ್ಕ್ ಅಂತ ಹೇಳ್ಬಿಟ್ಟು ಒಂದು ಆ, ಹೊಸ ಕಾನ್ಸೆಪ್ಟ್ ಅಲ್ಲಿ ಈ ನಮ್ಮ ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ಅಥವಾ ನಮ್ಮ ಜಿಲ್ಲೆಯಲ್ಲಿ ಅಂತ ಅನ್ಬೋದು, ನಮ್ಮ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಸೈನ್ಸ್ ಪಾರ್ಕ್ ಅಂತೇಳಿ ಕೆ ರಾಘವಟ್ಟಿ ಸ್ಕೂಲ್ ಹತ್ರ ಮೇಡಮ್ ಅವರು ಆ ಒಂದು ಜಾಗ ಕೊಡಿಸಿದಾರೆ ಸ್ಕೂಲ್ ಹತ್ರ, ಅಲ್ಲಿ ಮಾಡ್ಬೇಕು ಅಂತೇಳಿ ಒಂದು ಆಸೆ ಪಟ್ಟಿದ್ದಾರೆ. ಅದನ್ನ ನಾನು ತಾಲೂಕ್ ಪಂಚಾಯತಿ ಗ್ರಾಂಟ್ಸ್ ಅಲ್ಲಿ ಹಾಕೊಂಡಿದ್ದೀನಿ. ಮತ್ತೆ ಮೂವತ್ತ ಐದು ಗ್ರಾಮ ಪಂಚಾಯತಿಗಳನ್ನು ಮೂವತ್ತೈದು ಗ್ರಾಮ ಪಂಚಾಯತಿಗಳನ್ನು ಲೈಬ್ರರೀಸ್ ಅನ್ನು ಹೊಂದಿದೆ. ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ಸ್ ಇದಾವೆ. ನಿಮ್ಗೆ I A S ಇಂದ K A S, I P S ಎಲ್ಲ ಏನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ಸ್ ಬೇಕೋ ಎಲ್ಲ ಬುಕ್ಸ್ ಲೈಬ್ರರಿ ಇದಾವೆ. ದಯವಿಟ್ಟು ಅಲ್ಲಿ ನೀವು ಅಲ್ಲಿನೂ ಸಹ ಓದ್ಬೇಕು. ಮತ್ತೆ ಪ್ರತಿ ಗ್ರಾಮಕ್ಕೂ ಗ್ರಾಮ ಗ್ರಂಥಾಲಯ ಅಂತ ಹೇಳಿ ಮಾಡ್ತಾ ಇದೀವಿ ಈಗ ಅರಿವು ಕೇಂದ್ರಗಳನ್ನ. ಆ ಗ್ರಾಮ ಗ್ರಂಥಾಲಯಗಳು ನಮ್ಮಲ್ಲಿ ಮೂವತ್ತೆಂಟು ಈಗ ಆಲ್ರೆಡಿ ಆ ಪಂಚಾಯತಿಗಳಲ್ಲಿ ಹೊರತುಪಡಿಸಿದ್ರೆ ಮಕ್ಕಿ ಮಿಕ್ಕಿದ ಗ್ರಾಮಗಳಲ್ಲಿ ಕೂಡ ಎಲ್ಲಿ ಸಮುದಾಯ ಭವನಗಳಿದೆಯೋ, ಎಲ್ಲಿ ಸ್ಕೂಲ್ ಖಾಲಿ ಜಾಗ ಇದೆಯೋ ಅಲ್ಲಿ ಕೂಡ ಸೊ ನಾವು ಲೈಬ್ರರಿನ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಲ್ಲಿ ಕಾಂಪಿಟೇಟಿವ್ ಬುಕ್ಸ್ ಕೂಡ ಇಡ್ತಾ ಇದೀವಿ. ದಯವಿಟ್ಟು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬದುಕೊಂದು ಕದನವೊಂದಂಜಿ ಬಿಟ್ಟೋಡುವನು ವಿಧಿಯ ಬಾಯಿಗೆ ಕವಳವಾಗದುಳಿಯವನೇ, ಎದೆಯನ್ನು ಕಾಗಿಸುತ್ತ ಮತಿಗದಿಯ ಪಿಡಿದು ನೀನೆದುರು ನಿಲೆ ವಿಧಿಯೊಲವ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ. ಅಂತಂದ್ರೆ ಬದುಕು ಅನ್ನೋದು ಒಂದು ಕದನ, ಒಂದು ಕುರುಕ್ಷೇತ್ರ. ಆ ಯುದ್ಧದಲ್ಲಿ ನೀನ್ ಗೆಲ್ಲಬೇಕು. ಅದನ್ನ ಬಿಟ್ಟು ನೀನು ಓಡೋದ್ರೆ ಉತ್ತರ ಕುಮಾರ್ ನಂಗೆ ನೀನ್ ಎಲ್ಲೋದ್ರೂ ವಿಧಿ ಬಾಯಿಗೆ ಕವಳವಾಗ್ಬಿಡ್ತೀಯ. ಅದಕ್ಕೆ ಎದೆಯನ್ನು ಉಕ್ಕಾಗಿಸುತ್ತಾ ಮತಿಗದಿಯ ಪಿಡಿದು ಒಂದು ಜ್ಞಾನವನ್ನ ಪಡೆದು ಅದನ್ನ ಎದುರಾಗಿ ನಿಂತ್ಕೊಂಡಾಗ ಯಾವುದೇ ವಿದ್ಯೆ ಆಗ್ಲಿ, ಯಾವುದೇ ಒಂದು ನಿಮಗೆ ಗುರಿ ಆಗ್ಲಿ ನೀವು ಅಚೀವ್ಮೆಂಟ್ ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ತಲೆಗೆ ಏರ್ಸ್ಕೋಬೇಡ್ರಿ. ಯಾರು ಸೋತವರು ಎದೆಗೆ ಇಳಿಸ್ಕೋಬೇಡ್ರಿ. ತಲೆಗೆ ಏರ್ಸ್ಕೊಂಡ್ರೆ ಅಹಂಕಾರ ಬರುತ್ತೆ, ಎದೆಗೆ ಇಳಿಸ್ಕೊಂಡ್ರೆ ನೋವಾಗುತ್ತೆ. ಅದಕ್ಕೆಲ್ಲರೂ ಸಮವಾಗಿ ಸ್ವೀಕರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೊಂದು ಕಿವಿ ಮಾತು ಹೇಳ್ತಾ, ಈ ಒಂದು ಕ್ರೀಡಾಕೂಟದಲ್ಲಿ ಎಲ್ಲ ಆ, ವಿದ್ಯಾರ್ಥಿಗಳು ಒಂದಲ್ಲ ಒಂದು ಸ್ಪೋರ್ಟ್ಸ್ ಅಲ್ಲಿ ವಿಜಯೀಭವ ಆಗ್ಲಿ. ನಮ್ಮ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ, ಆ, ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ರಾರಾಜಿಸಲಿ, ಇಂಟರ್ನ್ಯಾಷನಲ್ ಲೆವೆಲ್ಗೂ ಹೋಗ್ಲಿ ಅಂತೇಳಿ ನಾನು ಹಾರೈಸ್ತಾ ಈ ಸಂದರ್ಭದಲ್ಲಿ ನನಗೆ ಕರೆಸಿ ನಾಲ್ಕು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ನಿರ್ದೇಶನದಂತೆ ಪ್ರಸಕ್ತ ಸಾಲಿನಲ್ಲಿ ಶಾಲಾ ಹಂತದಿಂದ ಹಿಡಿದು ಮಕ್ಕಳಿಗೆ ಹೋಬಳಿ ಹಂತದವರೆಗೂ ಕ್ರೀಡಾಕೂಟಗಳನ್ನ ನಡೆಸಿ ವಿಜೇತ ವಿದ್ಯಾರ್ಥಿಗಳಿಗೆ ಇಂದು ತಾಲೂಕು ಮಟ್ಟದಲ್ಲಿ ಮೇಲಾಟಗಳ ಒಂದು ಸ್ಪರ್ಧೆಗಳನ್ನ ಆಯೋಜನೆ ಮಾಡಲಾಗಿದೆ. ಈ ಇವತ್ತಿನ ಸ್ಪರ್ಧೆಗಳಲ್ಲಿ under fourteen and under seventeen ಏಜ್ಗೆ ಸಂಬಂಧಪಟ್ಟಂತೆ ಬಾಲಕ ಬಾಲಕಿಯರಿಗೆ ಮೇಲಾಟ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿದ್ದು, ಈಗಾಗಲೇ ಗುಂಪು ಆಟಗಳಿಗೆ ಸಂಬಂಧಪಟ್ಟಂತೆ ತಾಲೂಕು ಹಂತ ಮತ್ತು ಜಿಲ್ಲಾ ಹಂತದ ಸ್ಪರ್ಧೆಗಳನ್ನ ಮುಗಿಸಲಾಗಿದೆ. ನಮ್ಮ ಎಲ್ಲ ಚಿಂತಾಮಣಿ ತಾಲೂಕಿನ ನಮ್ಮೆಲ್ಲ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ಸಹ ಎಲ್ಲಾ ಕ್ರೀಡಾಕೂಟಗಳನ್ನ, ಎಲ್ಲಾ ಹಂತದ ಕ್ರೀಡಾಕೂಟಗಳನ್ನ ಯಶಸ್ವಿಯಾಗಿ ಆಯೋಜಿಸಿ, ಯಾವುದೇ ಆಗ್ಲೇ ಪುನೀತ್ ಹೇಳ್ತಾ ಇದ್ರು, ಯಾವುದೇ ಒಂದು ಸಣ್ಣ ಮಿಸ್ಟೇಕ್ ಕೂಡ ಇಲ್ದಿರ ನಾವೆಲ್ಲವನ್ನು ಮುಗಿಸಿದೀವಿ ಅಂತ. ನಿಜವಾಗ್ಲೂ ಟೀಮ್ ಸ್ಟ್ರಾಂಗ್ ಆಗಿ ಯಾವುದೇ ಹಂತದಲ್ಲಿ ಶಾಲಾ ಹಂತದಿಂದ ಹಿಡಿದು ಜಿಲ್ಲಾ ಹಂತದ ಕ್ರೀಡಾಕೂಟಗಳ ಆಯೋಜನೆಯನ್ನು ನಾಲ್ಕು ಇವೆಂಟ್ಸ್ಗೆ ಇದೇ ಮೈದಾನದಲ್ಲಿ ಮಾಡಿದ್ವಿ. ಅಲ್ಲೂ ಸಹ ಯಾವುದೇ ಒಂದು ಲೋಪದೋಷಗಳಾಗದಂತೆ ಮತ್ತು ಯಾವುದೇ ಗಲಾಟೆಗಳಾಗದಂತೆ ಒಂದು ಒಳ್ಳೆಯ ರೀತಿಯಲ್ಲಿ ನರಸಿಂಹಪ್ಪ ಅಂಡ್ ಟೀಮ್ ಅವರು ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿ ಯಶಸ್ವಿಯಾಗಿ ನಡೆಸಿದ್ದಾರೆ. ನಮ್ಮ ಎಲ್ಲಾ ಕ್ರೀಡಾಕೂಟಗಳಲ್ಲೂ ನಮ್ಮ ವಿದ್ಯಾರ್ಥಿಗಳು ಶಾಲಾ ಹಂತದಿಂದ ಭಾಗವಹಿಸಿದ್ದಾರೆ. ಭಾಗವಹಿಸುವುದೇ ಬಹಳ ಮುಖ್ಯ. ಮಕ್ಕಳು ಒಂದಲ್ಲ ಒಂದು ಕ್ರೀಡಾಕೂಟಗಳಲ್ಲಿ ಬೇರೆ ಬೇರೆ ವಿವಿಧ ಹಂತಗಳಿಗೆ ಆಯ್ಕೆಯಾಗಿ ಈಗಾಗಲೇ ಗುಂಪು ಚಟುವಟಿಕೆಗಳಲ್ಲಿ ಜಿಲ್ಲಾ ಹಂತದಿಂದ ವಿಜೇತರಾಗಿ ರಾಜ್ಯ ಮಟ್ಟ ಮತ್ತು ವಿಭಾಗದ ಮಟ್ಟದವರೆಗೂ ಸಹ ನಮ್ಮ ವಿದ್ಯಾರ್ಥಿಗಳು ಸಾಧನೆಯನ್ನ ಮಾಡಿದ್ದು, ಎಲ್ಲಾ ಕ್ರೀಡಾಪಟುಗಳಿಗೂ ಸಹ ನಮ್ಮ ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗ ತಾಲೂಕು ಮಟ್ಟದ ಇಂದಿನ ಮೇಲಾಟಗಳೇನಿದೆ ಈ ಮೇಲಾಟಗಳನ್ನ ಯಶಸ್ವಿಯಾಗಿ ನಡೆಸಬೇಕು ಅಂತ ಕೋರ್ತಾ, ಮಕ್ಕಳೆಲ್ಲರನ್ನು ಸಹ ಸ್ಪೋರ್ಟಿವ್ ಆಗಿ ತಗೊಂಡು ಎಲ್ಲಾ ಆಕ್ಟಿವಿಟೀಸ್ ಅಲ್ಲೂ I think under ಫೋರ್ಟೀನ್ಗೆ ಲೆವೆನ್ ಮತ್ತು ಅಂಡರ್ ಸೆವೆಂಟೀನ್ಗೆ ಏಯ್ಟೀನ್ ಆಕ್ಟಿವಿಟೀಸ್ ಅನ್ಸುತ್ತೆ. ಎಲ್ಲದರಲ್ಲೂ ಸಹ ಮಕ್ಕಳು ಆಕ್ಟಿವ್. ಎಲ್ಲಾ ತೀರ್ಪುಗಾರರು ಜಿಲ್ಲಾ ಹಂತಕ್ಕೆ ಒಳ್ಳೆಯ ತೀರ್ಪುಗಾರರನ್ನ ನಿಷ್ಪಕ್ಷಪಾತವಾಗಿ, ಅಂದ್ರೆ ಇಂಪಾರ್ಷಿಯಲ್ ಜಡ್ಜ್ಮೆಂಟ್ ನೀಡೋದರ ಮೂಲಕ ಒಳ್ಳೆಯ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿ ಜಿಲ್ಲಾ ಹಂತಕ್ಕೆ ಕಳಿಸ್ಬೇಕು ಅಂತ ಕೋರ್ತಾ, ಎಲ್ಲರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಕ್ಕಳ ಒಂದು ಕ್ರೀಡೆಗಳು ನಮ್ಮ ಶಿಕ್ಷಣ ಜೊತೆಗೆ ಕ್ರೀಡೆಗಳಿರ್ಬೋದು, ಸಹಪಾಠ ಚಟುವಟಿಕೆಗಳಿರ್ಬೋದು, ಇವೆಲ್ಲವೂ ಸಹ ಮಕ್ಕಳ ಮನಸ್ಸು ಮತ್ತು ದೇಹಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ಕ್ರೀಡೆಗಳಾಗಿರ್ತವೆ. ಮನಸ್ಸು ಮತ್ತು ದೇಹ ಸದೃಢವಾಗಿದ್ದಾಗ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಸಮರ್ಪಕವಾಗಿ ಮಾಡಲು ಸಾಧ್ಯ ಆಗ್ತದೆ. ಇವತ್ತು ನಾವು ವಿದ್ಯಾರ್ಥಿಗಳು ತಾವು ತಮ್ಮ ವಿದ್ಯಾರ್ಥಿ ಜೀವನದ ಜೊತೆಗೆ ಇವೆಲ್ಲವನ್ನು ಸಹ ಅಳವಡಿಸ್ಕೋಬಹುದು. ಇವತ್ತು ಮಕ್ಕಳು ತಾವು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಒಂದು ಪ್ರತಿಭೆ ಕಲೆ ತಮ್ಮಲ್ಲಿರ್ತದೆ. ಇವತ್ತು ಕೆಲವು ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದೆ ಇದ್ರೆ ಕೆಲವರು ಸಹಪಾಠಿ ಚಟುವಟಿಕೆಗಳು ಇರ್ತಾರೆ, ಕೆಲವು ಕ್ರೀಡೆಗಳಲ್ಲಿ ಇರ್ತಾರೆ. ಇವತ್ತು ಸಮಾಜದಲ್ಲಿ ಎಲ್ಲಾ ರಂಗಗಳಲ್ಲೂ ಸಹ ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿರ್ತಕ್ಕಂತಹ ಅನೇಕ ಪ್ರತಿಭೆಗಳನ್ನು ನೋಡಿದ್ದೀವಿ. ವಿವಿಧ ಕ್ಷೇತ್ರಗಳಿದ್ದಾವೆ. ಆದ್ರೆ ತಾವು ಯಾವ ಕ್ಷೇತ್ರದಲ್ಲಿ ತಮಗೆ ಪ್ರತಿಭೆ ಇದೆ ಅದನ್ನ ತಾವು ಮುಂದುವರಿಸಿಕೊಂಡು ಹೋಗ್ತಕ್ಕಂತಹ ಒಂದು ಪ್ರವೃತ್ತಿಯನ್ನು ತಾವು ಬೆಳೆಸ್ಕೋಬೇಕು. ಇವತ್ತು ವಿದ್ಯಾರ್ಥಿಗಳು ತಮಗೊಂದು ಗುರಿ ಇರಬೇಕು, ಮುಂದೆ ಹಿಂದೆ ಒಬ್ಬ ಗುರು ಇರಬೇಕು. ಈಗಾಗಲೇ ನಿಮ್ಗೆ ಗುರಿ ಇದೆ, ನಿಮ್ಗೆ ಹಿಂದೆ ನಮ್ಮ ಗುರುಗಳು ನಿಮ್ಗೆಲ್ಲ ಕ್ರೀಡೆಗಳಲ್ಲಿ ಒಳ್ಳೆ ಒಂದು ತರಬೇತಿ ಕೊಟ್ಟು ಇವತ್ತು ತಮ್ಮನ್ನು ಕರ್ತಂದಿದ್ದಾರೆ. ಅದನ್ನು ತಾವು ಚಿಂತಾಮಣಿ ತಾಲೂಕಿನ ಎಲ್ಲಾ ಕ್ರೀಡಾಪಟುಗಳು ತಾವು ಒಳ್ಳೆ ಕ್ರೀಡಾಪಟುಗಳಾಗಿ ತಾಲೂಕಿಗೆ ಹೆಸರು ತರ್ತಕ್ಕಂಥ ಕ್ರೀಡಾಪಟುಗಳಾಗಬೇಕು ಅಂತ ತಮಗೆ ಶುಭ ಹಾರೈಸ್ತೇನೆ.
ಈಗ ನಮ್ಮ ಕ್ರೀಡಾ ನಿಯಮಗಳು ಇವತ್ತು ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಇವತ್ತು ಎಲ್ಲೋ ಒಂದು ಕಡೆ ಈ ಕ್ರೀಡೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಿಂದಿನ ಒಂದು ಸಾಲುಗಳಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪ್ರತ್ಯೇಕವಾಗಿ ಕ್ರೀಡಾಕೂಟಗಳಿತ್ತು, ಪ್ರೌಢಶಾಲೆಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕ್ರೀಡಾಕೂಟಗಳಿತ್ತು. ಆದ್ರೆ ಈಗ ವಯೋಮಾನ ಒಂದು ನಿಗದಿ ಮಾಡಿ ಇವತ್ತು ಈ ಒಂದು ಪ್ರಾಥಮಿಕ ವಿಭಾಗಕ್ಕೆ ಎಂಟನೇ ತರಗತಿ ವಿದ್ಯಾರ್ಥಿಗಳು ಸಹ ಭಾಗವಹಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಐದು, ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಎಂಟನೇ ತರಗತಿ ವಿದ್ಯಾರ್ಥಿಗಳ ಜೊತೆಗೆ ಸ್ಪರ್ಧೆಯ ಸ್ಪರ್ಧಾಳುಗಳಾಗಿ ಭಾಗವಹಿಸಲು ಇವತ್ತು ಎಲ್ಲೋ ಒಂದು ಕಡೆ ಹಿಂಜರಿತಾ ಇದ್ದಾರೆ. ಜೊತೆಗೆ ಅವರ ಒಂದು ಮಾನಸಿಕವಾಗಿಯೂ ಸಹ ಇವತ್ತು ಅವರು ಕ್ರೀಡಾಕೂಟ ಕೂಟಗಳಿಂದ ಹಿಂದೆ ಸರಿತಾ ಇರ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಮಾನ್ಯ ಅಧಿಕಾರಿಗಳು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳಿದ್ದಾರೆ. ಇವತ್ತು ಹಿಂದೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರೀಡಾಕೂಟಗಳು ನಡೀತಾ ಇತ್ತು, ಅದೇ ರೀತಿಯಾಗಿರ್ತಕ್ಕಂಥ ಕ್ರೀಡಾ ನಿಯಮಗಳನ್ನ ಈಗಿರ್ತಕ್ಕಂಥ ನಿಯಮ ನಿಯಮಗಳನ್ನ ರದ್ದು ಮಾಡಿ ಹಿಂದಿನ ನಿಯಮಗಳನ್ನ ಅಳವಡಿಸಿ ಪ್ರಾಥಮಿಕ ಶಾಲಾ ಮಕ್ಕಳು ಸಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಲು ಯಾವುದೇ ವಿದ್ಯಾರ್ಥಿಗಳು ಸಹ ಕ್ರೀಡಾಕೂಟಗಳಿಂದ ವಂಚಿತರಾಗಬಾರ್ದಂತ ಈ ಸಂದರ್ಭದಲ್ಲಿ ನಾನು ನಮ್ಮ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ, ಚಿಂತಾಮಣಿ ತಾಲೂಕಿನ ಎಲ್ಲ ಮಕ್ಕಳು ಸಹ ತಾಲೂಕು ಮತ್ತು ಜಿಲ್ಲೆ ಮತ್ತು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಒಳ್ಳೆ ಕ್ರೀಡಾಪಟುಗಳಾಗಿ ಇವತ್ತು ನಮ್ಮ ಪ್ರಪಂಚದಲ್ಲಿ ಮತ್ತು ರಾಷ್ಟ್ರ ರಾಜ್ಯದಲ್ಲಿ ಅನೇಕ ಕ್ರೀಡಾಪಟುಗಳನ್ನು ನಾವು ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ. ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಅನೇಕ ಕ್ರೀಡಾಪಟುಗಳು ಇವತ್ತು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಇವತ್ತು ಇತ್ತೀಚೆಗೆ ಪ್ರೊ ಕಬಡ್ಡಿ ಈಗ ನಡೀತಾ ಇದೆ. ಇನ್ನೇನು ಎರಡು ದಿನಗಳಲ್ಲಿ ಅದರ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಅಲ್ಲಿ ಅನೇಕ ಹಳ್ಳಿಗಾಡಿನಲ್ಲಿರ್ತಕ್ಕಂತಹ ಪ್ರತಿಭೆಗಳು ಇವತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರ ರಾಜ್ಯ ಮತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಹೆಸರು ಪಡೆದಿದ್ದಾರೆ. ಅಂತ ಪ್ರತಿಭೆಗಳು ತಮ್ಮಲ್ಲೂ ಇದೆ. ನಿಮ್ಮ ಪ್ರತಿಭೆಗೆ ಇಲಾಖೆ ಪ್ರೋತ್ಸಾಹ ನೀಡ್ತಾ ಇದೆ. ವಿಶೇಷವಾಗಿ ಈ ಒಂದು ಕ್ರೀಡಾಂಗಣ ಅಭಿವೃದ್ಧಿಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ doctor M C Sudhakar sir ಅವರು ದೂರದೃಷ್ಟಿಯಿಂದ ಈ ಒಂದು ಕ್ರೀಡಾಂಗಣವನ್ನ ಜಿಲ್ಲೆಯಲ್ಲೇ ಮಾದರಿ ಕ್ರೀಡಾಂಗಣವನ್ನಾಗಿ ಅಭಿವೃದ್ಧಿಪಡಿಸಲು ಈಗಾಗಲೇ ಶ್ರಮ ತೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಶಾಲೆಗಳಲ್ಲಿರ್ತಕ್ಕಂಥ ಶಾಲಾ ಸ್ಥಳವನ್ನ ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಶಾಲೆಗಳ ಒಂದು ಸ್ವತ್ತನ್ನ ಈ ಖಾತಾ ಮಾಡಿಸಿ ಅಲ್ಲಿನ ಕ್ರೀಡಾಂಗಣಗಳನ್ನ, ಅಲ್ಲಿನ ಮೈದಾನಗಳನ್ನ ನಮ್ಮ ಶಾಲಾ ವ್ಯಾಪ್ತಿಗೆ ತರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಇವಾಗ ಕ್ರಮ ವಹಿಸ್ತಾ ಇದ್ದಾರೆ. ನಾನು ಸರ್ಕಾರಿ ನೌಕರ ಸಂಘದ ಪರವಾಗಿ ಮಾನ್ಯ ಅಧಿಕಾರಿಗಳು ಆನಂದ್ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ.
ಮೇಲಾಟಗಳ ಸ್ಪರ್ಧೆಗಳಲ್ಲಿ ಆಯ್ಕೆಯಾಗಿ ತಾಲೂಕು ಮಟ್ಟಕ್ಕೆ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ಇಪ್ಪತ್ತಾರನೆಯ ಸಾಲಿನ ಹದಿನಾಲ್ಕು ಹಾಗೂ ಹದಿನೇಳು ವಯೋಮಿತಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ತಾಲೂಕು ಮಟ್ಟದ ಮೇಲಾಟಗಳಲ್ಲಿ ಕ್ರೀಡಾಪಟುಗಳಾಗಿ ಭಾಗವಹಿಸಿರುವ ನಾವು ಕ್ರೀಡೆಯ ನಿಯಮಗಳನ್ನು, ಕ್ರೀಡೆಯ ಗೌರವವನ್ನು, ಎಲ್ಲ ತೀರ್ಪುಗಳನ್ನು ಗೌರವಪೂರ್ವಕವಾಗಿ ಸಮರ್ಪಣೆ ಮಾಡಿ ಆಟದ ಯಶಸ್ಸನ್ನು ತಾಲೂಕಿನಿಂದ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ತರುತ್ತೇವೆಂದು ಕ್ರೀಡಾ ಜ್ಯೋತಿಯ ಮೇಲೆ ಪ್ರಮಾಣ ಮಾಡುತ್ತಿದ್ದೇವೆ. ಪುಷ್ಪಗಳನ್ನ ಸ್ವೀಕರಿಸಿ ಈ ಒಂದು ಗೌರವ ಸಮರ್ಪಣೆಯನ್ನ ಭೂತರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ದಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ವಿ ಉಮಾದೇವಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವದಿಂದ ನಮ್ಮೊಡನೆ ಕೂಡಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಎಲ್ಲರೂ ಕೂಡ ಸಮವಸ್ತ್ರದೊಂದಿಗೆ ಬರಬೇಕು, ಕ್ರೀಡೆಗೆ ಸಮವಸ್ತ್ರ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ ಅಂತ ಹೇಳಿ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಟಿ ಶರ್ಟ್ ಅನ್ನ ಸಮರ್ಪ ಬಹಳಷ್ಟು ವರ್ಷಗಳಿಂದ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಒಬ್ಬ ಕ್ರೀಡಾಪಟುವಾಗಿ ಭಾಗವಹಿಸಿ ಪ್ರಸ್ತುತ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಅಶೋಕ್ ಕುಮಾರ್ ಸರ್ ಅವರು ಈ ಒಂದು ಗೌರವ ಸಮರ್ಪಣೆಯನ್ನ ಜಿಲ್ಲಾ ಕಾರ್ಯದರ್ಶಿ ಅಧಿಕಾರಿಗಳು ಹಾಗೆ ಅಕ್ಷರ ದಾಸೋಹ ಒಂದು ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ವರ್ಷಗಳಿಂದ ಸರ್ಕಾರಿ ನೌಕರರ ಸಂಘದಲ್ಲಿ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಿದ್ದಾರೆ. ಹಾಗೆ ಇ ಸಿ ವಿ ನಾಗರಾಜ್ ಸರ್ ಅವರು, ನಮ್ಮ ಬಿ ಆರ್ ಸಿಯ ಶ್ರೀನಿವಾಸ್ ಸರ್ ಅವರು.